ಮಣಿಪಾಲ ಉನ್ನತ ಶಿಕ್ಷಣ ಅಕಾಡೆಮಿ ವತಿಯಿಂದ ಗ್ರಾಮೀಣ ಮಹಿಳಾ ಉದ್ಯಮಿಗಳ ಪ್ರತಿಭೆಯನ್ನು ಪ್ರದರ್ಶಿಸುವ ರೋಮಾಂಚಕ ದೀಪಾವಳಿ ಪ್ರದರ್ಶನವಾದ ದೀಪ ಸಂಜೀವಿನಿಯನ್ನು ಪ್ರಸ್ತುತಪಡಿಸಲಾಯಿತು. ಮಣಿಪಾಲದ ಕೆಎಂಸಿ ಉಪನ್ಯಾಸ ಸಭಾಂಗಣದ ಕ್ವಾಡ್ರಾಂಗಲ್ನಲ್ಲಿ ನಡೆದ ಈ ಕಾರ್ಯಕ್ರಮವನ್ನು ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಮಿಷನ್ ಸಂಜೀವಿನಿ, Udupi ಜಿಲ್ಲಾ ಪಂಚಾಯತ್, ದ್ಯೋತ್ ಫೌಂಡೇಶನ್ ಮತ್ತು ಡಾಕ್ಟರ್ ಧರ್ಮಫಲ ನಮ ಶಿವಾಯ ಟ್ರಸ್ಟ್ ಸಹಯೋಗದೊಂದಿಗೆ ಆಯೋಜಿಸಲಾಯಿತು. Manipal School of Commerce and ಎಕನಾಮಿಕ್ಸ್ನಲ್ಲಿರುವ ಅರ್ಥಶಾಸ್ತ್ರ ಮತ್ತು ಸಾಮಾಜಿಕ ಜಾಲತಾಣ ಕೇಂದ್ರ ಈ ಉಪಕ್ರಮವನ್ನು ಆಯೋಜಿಸುವಲ್ಲಿ ಮುಂದಾಳತ್ವ ವಹಿಸಿತು. ಈ ಕಾರ್ಯಕ್ರಮವನ್ನು ಲೋಕೋಪಕಾರಿ ಇಂದಿರಾ ಎಸ್ ಬಳ್ಳಾಲ್ರು ಉದ್ಘಾಟಿಸಿದರು. ಮಾಹೆಯ professor chancellor doctor H S ಬಳ್ಳಾಲ್ರು ಸಮಾರಂಭವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದ ಸಂದರ್ಭದಲ್ಲಿ ಮುಖ್ಯ ಅತಿಥಿಯಾಗಿ ವಾಣಿ ಮೇಘ ಮತ್ತು Manjunath Pai G, chief warden MAHE, Raghavendra MK MAHE campus safety ಮುಖ್ಯಸ್ಥರು, ಎಂಎಸ್ಸಿಇ ಮಾಹೆ ಸಹಾಯಕ ನಿರ್ದೇಶಕಿ ಸುಬ್ರಹ್ಮಣ್ಯ ಕುಮಾರ್ ಎನ್, ಅಧ್ಯಕ್ಷರ ಆಡಳಿತ ಮತ್ತು ಕಾರ್ಯಾಚರಣೆ ಕಚೇರಿಯ ಸಹಾಯಕ ವ್ಯವಸ್ಥಾಪಕಿ ಮತ್ತು ಮಾಹೆ ಪ್ರೊಫೆಸರ್ ಚಾನ್ಸಲರ್ ಹಿಲ್ಡಾ ಕಾರ್ನೆಲಿಯೋ ಮತ್ತು ಅಸರೆ ಜೈ ವಿಠಲ್, Udupi ಜಿಲ್ಲಾ ಪಂಚಾಯತ್ ಯೋಜನಾ ನಿರ್ದೇಶಕ ವಿಜಯ್ ಕುಮಾರ್, ಸಹ ನಿರ್ದೇಶಕ ಡಾಕ್ಟರ್ ವಿಕ್ರಮ್ ಬಾಳಿಕ, ಮಾಹೆಯ Manipal School of Commerce and Economics doctor Satish Kumar ಮತ್ತು ಹಲವಾರು ಮಾಹೆ ಗಣ್ಯರು, Udupi ಜಿಲ್ಲಾ ಪಂಚಾಯತ್ ಸಂಜೀವಿನಿ ಸಂಯೋಜಕರಾದ ಅವಿನಾಶ್ ಮತ್ತು ಸವಿತಾ ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಒಂದು ಒಳ್ಳೆಯ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ, ನಮ್ಮ ರೋಟರಿ ಇದು ಮತ್ತು ಮಹಿಳಾ ಸಭೆಯ ಮತ್ತೆ ಹಾಂ, ಮಣಿಪಾಲ್ ಸ್ಕೂಲ್ ಆಫ್ ಕಾಮರ್ಸ್ ಇಲ್ಲಿದ್ದಾರೆ ಬಾಸ್ ಅಲ್ವಾ? ನೀವು ಅಲ್ಲಿ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದೀರಿ. ಯಾಕಂದರೆ ಈಗ ನಾಡ್ದು ಇನ್ನು ಎರಡು ಮೂರು ದಿವಸದಲ್ಲಿ ದೀಪಾವಳಿಯ ಶುಭ ಸಮಾರಂಭ ಶುರುವಾಗ್ತದೆ. ಅದಕ್ಕೋಸ್ಕರ ಎಲ್ಲರೂ ಹೋಗಿ ಆ ಅಂಗಡಿಗಳಲ್ಲೆಲ್ಲ ಬೇಕಾದ ತಿಂಡಿ ತಿಂಡಿ ಬೇರೆ ಇದನ್ನೆಲ್ಲ ಪರ್ಚೇಸ್ ಮಾಡ್ತಾರಲ್ವಾ ದೀಪಾವಳಿ ಮುಂಚೆ. ಅಲ್ಲಿಗೆ ಯಾವ ಅಂಗಡಿಗೆ ಹೋಗುವ ಅವಶ್ಯಕತೆ ಇಲ್ಲ. ಈಗ ಇಲ್ಲೇ ಎಲ್ಲ ನಮ್ಮ ಕಾಮರ್ಸ್ ಡಿಪಾರ್ಟ್ಮೆಂಟ್ನವರೆಲ್ಲ ಅರೇಂಜ್ ಮಾಡಿದ್ದಾರೆ. ಅದನ್ನು ನೋಡಿ ಒಳ್ಳೆ ಒಳ್ಳೆಯ ಸಾಮಾನುಗಳನ್ನು ತಗೊಂಡು ಹೋಗಿ ನಿಮ್ಮ ದೀಪಾವಳಿಯನ್ನು ದೀಪಾವಳಿ ಹಬ್ಬವನ್ನು ಬಹಳ ಒಳ್ಳೆ ರೀತಿಯಲ್ಲಿ ಜರುಗಿಸಬೇಕೆಂದು ನಾನು ಈ ಸಂದರ್ಭದಲ್ಲಿ ಹೇಳುತ್ತಾ, ಡಿಪಾರ್ಟ್ಮೆಂಟ್ ಆಫ್ ಕಾಮರ್ಸ್ನವರಿಗೆ ಇಂತಹ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದೀರಿ. ಇದರಿಂದ ಎಲ್ರಿಗೂ ಬಹಳ ಪ್ರಯೋಜನ ಆಗ್ತದೆ ಮತ್ತು ಅವರಿಗೆ ನಾನು ನನ್ನ ಮತ್ತು ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಯನ್ನು ಇತ್ಲ ಬನ್ರಿ ಸ್ವೀಕರಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇದೇ ರೀತಿ ಪ್ರತಿ ವರ್ಷ ದೀಪಾವಳಿ ಅಂದರೆ ಭಾಳ the festival of lights ಇಲ್ವಾ? ಹಾಗಾಗಿ ಒಳ್ಳೆ ರೀತಿಯಲ್ಲಿ ನಡಿಬೇಕು. ಎಲ್ರಿಗೂ ನಿಮಗೆ ನಿಮ್ಮೆಲ್ಲರಿಗೂ ನಾನು ನನ್ನ ಮತ್ತು ನನ್ನ ಧರ್ಮಪತ್ನಿ ಮತ್ತು ನಮ್ಮೆಲ್ಲರ ಪರವಾಗಿ ದೀಪಾವಳಿಯ ಶುಭ ಹಾರೈಕೆಯನ್ನು ಕೋರಲಿಕ್ಕೆ ಬಯಸ್ತೇನೆ ಎಲ್ರಿಗೂ.
ಪ್ರಾಜೆಕ್ಟ್ ಡೈರೆಕ್ಟರ್. ಇದೊಂದು ರೀತಿಯ ಮಹತ್ವಾಕಾಂಕ್ಷಿ ನಮ್ಮ ಆ, ಯೋಜನೆಗಳಲ್ಲಿ ಆ, ನಮ್ಮ ಸ್ವಸಹಾಯ ಸಂಘದ ಮಹಿಳೆಯರಿಗೆ ಒಂದು ಅವಕಾಶ ಕೊಟ್ಟು ಅವರು ಮಾಡಿರುವಂಥ ಪ್ರಾಡಕ್ಟ್ಸ್ಗಳಿಗೆ ಒಂದು ವೇದಿಕೆ ಇದು. ಆ, ವೇದಿಕೆಯನ್ನು ಕೊಡುವಂಥದ್ದು ಈಗ ನಾವು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡ್ತೇವೆ, ಎಲ್ಲ ಮಾಡ್ತೇವೆ. ಆದರೆ ಒಂದು ಮಣಿಪಾಲ್ ವರ್ಲ್ಡ್ ವೈಡ್ ನಮಗೆ ಒಂದು ಇಮೇಜ್ ಇರುವಂಥ ಇನ್ಸ್ಟಿಟ್ಯೂಷನ್. ಸೊ ನಾವೆಲ್ಲ ಒಂದು ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಅದರ ಫಲಾನುಭವಿಗಳು. ಹಾಗಿರುವಾಗ Commerce Institute of Commerce and Economics ಅವರು ಒಂದು ಅವಕಾಶ ಕೊಟ್ಟಿದ್ದಾರೆ ನಮ್ಮ ಈ ಮಹಿಳೆಯರಿಗೆ. ಅವರಿಗೆ ಒಂದು ಈ ಅವಕಾಶ ಏನಾಗ್ತದೆ, ಅವರು ಸ್ವಾವಲಂಬಿಗಳಾಗಿ ಸೆಲ್ಫ್ ರಿಲಯಂಟ್ ಆಗಿ ಇರಬೇಕು ಅನ್ನೋದು ನಮ್ಮ ಆಶಯ. ಸೊ ಅದಕ್ಕೆ ಒಂದು ಪ್ಲ್ಯಾಟ್ಫಾರ್ಮನ್ನು ತಾವುಗಳು ಕೊಟ್ಟಿದ್ದೀರಾ. ಸೊ ಇದೇನು ಅವಕಾಶ ಕೊಟ್ಟಿದಿ ಕೊಟ್ಟಿದ್ದೀರಿ ತಾವುಗಳು, ಅದನ್ನು ನಮ್ಮವರು ಒಳ್ಳೆ ರೀತಿ ಉಪಯೋಗ ಮಾಡಿಕೊಂಡು ಒಂದು ಸಮಾಜದಲ್ಲಿ ಒಂದು ಐಡೆಂಟಿಟಿಯನ್ನು ಕ್ರಿಯೇಟ್ ಮಾಡಲಿಕ್ಕೆ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಇದು. ಹಾಗಿರುವಾಗ ಎಲ್ರಿಗೂ ಇದನ್ನು ಆರ್ಗನೈಸ್ ಮಾಡಿದ ಈ ಇನ್ಸ್ಟಿಟ್ಯೂಟಿಗೆ, ಹಾಗೆ ನಮ್ಮ ಎನ್ ಆರ್ ಎಲ್ ಎಮ್ನ ಎಲ್ಲ ಸ್ಟಾಫ್ಗಳಿಗೆ ಇನ್ನೊಮ್ಮೆ ಸರ್ ಆಲ್ರೆಡಿ ಹೇಳಿದರು, ಎಚ್ ಎಸ್ ಬಳ್ಳಾನ್ ಸರ್, ನಾನು ಆ, ತಮ್ಮ ಒಂದು ಆ, ನಾನು ಮಣಿಪಾಲ್ ಅಕಾಡೆಮಿಯ ಒಂದು ಸ್ಟಾಫ್ ಆಗಿದ್ದೆ ಪ್ರೀವಿಯಸ್ಲಿ. ಆ್ಯಂಡ್ ಆ್ಯಂಡ್ ತುಂಬ ಸಲ ನಿಮ್ಮನ್ನು ನಾನು ಮಾತಾಡಿಸಿದ್ದೇನೆ, ಬಟ್ ಇನ್ ಒಂದು ಡೈರೆಕ್ಟ್ ಆಗಿ ಅಲ್ಲ, ಇಂಡೈರೆಕ್ಟ್ಲಿ we were present ಅಷ್ಟೇ. ಸೊ ಒಂದು ನೈನ್ ಇಯರ್ಸ್ ನಮ್ಮ ನಿಮ್ಮ ಮಣಿಪಾಲ್ ಅಕಾಡೆಮಿ ಅಂಡ್ರಲ್ಲೇ ಇದ್ದೆ ನಾನು. ಆ, ಈಗ ಈ ಸಿಸ್ಟಮ್ಗೆ ಬಂದಿದ್ದೇನೆ ಕೆ ಎಸ್ ಅಂಡ್ರಲ್ಲಿ. ಅದಕ್ಕೆ ಇನ್ನೊಂದು ಸಲ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ.
Platform, uh, this one, especially in terms of rural development.
And uh, why this uh, initiative is uh, really great is because uh, there are about thirteen to fifteen million women in India who are in the small scale sector as well as in the self-help groups uh, community. And uh, these uh, fifteen to thirteen million women are changing the lives of about twenty-two other uh, people who are directly or indirectly associated with the movement called the uh, empowerment of uh, rural women in the country. Uh, so, as Manipal School of Commerce and Economics, uh, we are extremely glad, fortunate that we are uh, uh, organizing events like this and uh, giving meaning and uh, developmental opportunities to the society. So that way, I uh, profusely thank Doctor Ballal, Ballal sir and Indra ma'am for having gracing, graced this occasion, and also uh, Satish for uh, organizing such a, a wonderful and meaningful initiative. So thanks from uh, M S C, and also I thank all the participants.